ಎಲ್ಲರಿಗೂ ನಮಸ್ಕಾರ ನಿನ್ನೆ ಯಾದಗಿರಿ ಜಿಲ್ಲೆಯ ಯಾದಗಿರಿ ಪೊಲೀಸ್ ಠಾಣೆಯಲ್ಲಿ ಪಿ ಎಸ್ ಐ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ನಮ್ಮ ಸ್ನೇಹಿತರಾದಂತಹ ಪಿ ಎಸ್ ಐ ಪರಶುರಾಮ್ ಅವರು ತೀವ್ರ ಹೃದಯಾಘಾತದಿಂದ ನಮ್ಮೆಲ್ಲರನ್ನು ಕೂಡ ಆಗಲಿದ್ದಾರೆ ಅವರ ಪರಿವಾರಕ್ಕೆ ಅವರ ದುಃಖ ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ ಅವರ ಆತ್ಮಕ್ಕೆ ಶಾಂತಿಯನ್ನು ದೇವರು ಶ್ರೀ ಅಂತ ನಾನು ಕೇಳ್ಕೊತಾ ಇದ್ದೀನಿ ಇದು ಬರೀ ಒಂದು ಹೃದಯಾಘಾತದ ಸಾವು ಅಂತ ನಾವು ಪರಿಗಣಿಸಬಾರ್ದು ಈ ಸಾವಿಗೆ ಮುಖ್ಯವಾದಂಥ ಕಾರಣ ಅಂತ ಹೇಳಿದರೆ ಆ ಕ್ಷೇತ್ರದ ಶಾಸಕರಾದಂತಹ ಶ್ರೀವಿತ ಚನ್ನಾರೆಡ್ಡಿ ತನ್ನೂರವರು ಮತ್ತು ಅವರ ಪುತ್ರನಾದಂತಹ ಪಂಪನಗೌಡ ಅವರು ನಿರಂತರವಾಗಿ ಆ ಅಧಿಕಾರಿಗೆ ಇನ್ನೂ ಈ ಪೊಲೀಸ್ ಸ್ಟೇಷನ್ನಲ್ಲಿ ಮುಂದುವರಿಬೇಕು ನಿಮ್ಮ ಪೋಸ್ಟಿಂಗ್ ಕಂಟಿನ್ಯೂ ಆಗಬೇಕು ಅಂತ ಹೇಳಿದರೆ ಒಂದು ಐವತ್ತು ಲಕ್ಷ ರೂಪಾಯಿ ದುಡ್ಡನ್ನು ನೀವು ಕೊಡಲೇಬೇಕು ಅಂತ ಹಟಕ್ಕೆ ಬಿದ್ದರು ಪರಶುರಾಮ್ ಅವರು ಆ ಸ್ಟೇಷನಿಗೆ ವರ್ಗ ಆಗಿ ಬರೀ ಏಳು ತಿಂಗಳಾಗಿತ್ತು ಸರ್ ಇನ್ನೂ ಒಂದು ನಾಲ್ಕೈದು ತಿಂಗಳಿದೆ ಒಂದು ವರ್ಷದವರೆಗೆ ನಾವು ಇಲ್ಲೇ ಕೆಲಸ ಮಾಡಬೇಕಾಗ್ತದೆ ಯಾಕೆ ನನ್ನನ್ನು ಈ ರೀತಿ ಹಠಾತ್ನೇ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಿ ಅಂತ ಅವಾಗ ಮತ್ತೆ ಅವರ ಒಬ್ಬ ದಲ್ಲಾಳಿನ ಕಲಿಸಿ ಮತ್ತು ಅವರೇ ಪಂಪನಗೌಡ್ರೆ ಡೈರೆಕ್ಟಾಗಿ ಐವತ್ತು ಲಕ್ಷ ಆಗಿಲ್ಲ ಅಂದ್ರೆ ಕಡೆಗೆ ಮೂವತ್ತು ಲಕ್ಷಕ್ಕಾದ್ರೂ ಮುಗಿಸ್ಕೊಡ್ರಿ ಅಂತ ಹೇಳ್ತಾರೆ ವ್ಯವಹಾರ ಮುಗಿಸ್ಕೊಳ್ರಿ ಹೇಳಿ ಈ ಇದರ ಅಂಗಡಿ ನೋಡ್ರಿ ಇದು ದಲ್ಲಾಳಿ ಅಂಗಡಿ ಹಾಂ ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ ಆ ಪಂಪನಗೌಡರು ಹೇಳ್ತಾರೆ ಅವಾಗ ಅವರು ಪರಶುರಾಮ ಅವರು ಒಬ್ಬ ಒಳ್ಳೆಯ ಅಧಿಕಾರಿ ಅಂದರೆ ಜನರ ಜೊತೆಗೆ ಒಳ್ಳೆಯ ಸಂಪರ್ಕ ಇಟ್ಟಂತಹ ಅವರು ಭಾಳ ತೀವ್ರವಾಗಿ ನೊಂದ್ಕೊಳ್ತಾರೆ ಅಷ್ಟು ಅವರು ಕೇಳ್ಕೊತಾರೆ ಇಲ್ಲ ಸರ್ ನಾನು ಕಂಟಿನ್ಯೂ ಮಾಡೋಕೆ ಬಿಡಿ ಅಂತ ಹೇಳಿದ್ರು ಕೂಡ ಅವ್ರನ್ನ ವರ್ಗಾವಣೆ ಮಾಡ್ತಾರೆ ಆ ಒಂದು ಪ್ರೆಷರ್ನಲ್ಲಿ ಈ ಮುಂಚೆನೇ ಅವರು ಒಂದು ಮೂವತ್ತು ನಲ್ವತ್ತು ಲಕ್ಷ ರೂಪಾಯಿ ಕೊಟ್ಟು ಆ ಸ್ಟೇಷನ್ಗೆ ಬಂದಿದ್ರು ಮತ್ತೆ ಈಗ ನಾನು ಎಲ್ಲಿಂದರೆ ದುಡ್ಡು ತರಬೇಕು ಅಂತ ಹೇಳ್ಕೊಂಡು ಆ ಒಂದು ಫೈನಾನ್ಷಿಯಲ್ ಪ್ರೆಷರ್ನಲ್ಲಿ ಒತ್ತಡದಲ್ಲಿ ಆರ್ಥಿಕ ಒತ್ತಡದಲ್ಲಿ ತೀವ್ರವಾದಂಥ ಹೃದಯಾಘಾತಕ್ಕೆ ಒಳಗಾಗ್ತಾರೆ ಇದು ಬರೀ ಹೃದಯಾಘಾತದ ಸಾವು ಅಲ್ಲ ಇದು ಒಂದು ಕರಪ್ಷನ್ ಮರ್ಡರ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಚನ್ನಾರೆಡ್ಡಿ ಅವ್ರ ಮೇಲೆ ಇದು ಒಂದೇ ಇದು ಮೊದಲೇ ಆರೋಪ ಅಲ್ಲ ಹಿಂದೆ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇದೇ ರೀತಿ ಕಾಟ ಕೊಟ್ರು ನೀವು ಮುಂದುವರಿಬೇಕಂದ್ರೆ ನನಗೆ ಐವತ್ತು ಲಕ್ಷ ಕೊಡು ಮೊದಲು ಎಪ್ಪತ್ತು ಲಕ್ಷ ಇದನ್ನು ಬೇಡಿಕೆ ಇಟ್ಟಿದ್ರಂತೆ ಆಮೇಲೆ ಐವತ್ತು ಲಕ್ಷಕ್ಕೆ ಮುಗಿಸ್ಕೊಂಡ್ರು ಅಂದ್ರೆ ಇವರಿಗೇನು ಪೊಲೀಸ್ ಸ್ಟೇಷನ್ ಅಂತ ಹೇಳಿದ್ರೆ ಈ ಎಮ್ ಎಲ್ ಎಗಳಿಗೆ ಸಚಿವರುಗಳಿಗೆ ಸರ್ಕಾರಕ್ಕೆ ಪೊಲೀಸ್ ಸ್ಟೇಷನ್ ಅಂದ್ರೆ ಇದೇನು ಎ ಟಿ ಎಂ ಅಂತ ತಿಳ್ಕೊಂಡಿದ್ದೀರಾ ನೀವು ನಿಮ್ಗೆ ಬೇಕಾವಾಗ ದುಡ್ಡು ಕೇಳಕ್ಕೆ ಆ ಯಾದಗಿರಿ ಜಿಲ್ಲೆ ಒಂದೇ ಅಲ್ಲ ಅನೇಕ ಇವತ್ತು ಈ ರಾಜ್ಯದ ಅನೇಕ ಶಾಸಕರುಗಳಿಗೆ ಸಚಿವರುಗಳಿಗೆ ಪೊಲೀಸರು ಅಂತ ಹೇಳಿದ್ರೆ ಒಂಥರ ಮೊಬೈಲ್ ಎ ಟಿ ಎಂ ಆದಂಗೆ ಆಗ್ಬಿಟ್ಟಿದೆ ಯಾವಾಗ ದುಡ್ಡು ಬೇಕು ಕೇಳ್ತಾರೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳ್ತಾರೆ ಪೊಲೀಸ್ ಇಲಾಖೆಯಲ್ಲಿ ಎರಡು ತರಹದ ಸಿಬ್ಬಂದಿಗಳು ಇದ್ದಾರೆ ಎರಡು ತರಹದ ಅಧಿಕಾರಿಗಳಿದ್ದಾರೆ ನಾವು ದುಡ್ಡೇ ಮಾಡ್ಕೋಬೇಕು ಅಂತ ಬಂದಂತವ್ರು ಕೂಡ ಇದ್ದಾರೆ ಇಲ್ಲ ನಾವು ಒಂದಿಷ್ಟು ಸೇವೆ ಮಾಡ್ತೀವಿ ಸಾಮಾಜಿಕ ಸೇವೆಯನ್ನ ಮಾಡ್ತೀವಿ ನಮ್ಮ ಕರ್ತವ್ಯವನ್ನ ಮಾಡ್ತೀವಿ ಅಂತ ಬಂದಂತ ಅಧಿಕಾರಿಗಳು ಕೂಡ ಇದ್ದಾರೆ ಅಂತ ಅಧಿಕಾರಿಗಳಿಗೆ ಈ ರೀತಿ ಒತ್ತಡವನ್ನ ಹೇರಿದರೆ ಇದು ನಿಜವಾಗ್ಲೂ ಕೂಡ ಅಕ್ಷಮ್ಯ ಅಪರಾಧ ಆಗ್ತದೆ ಈಗ ಶಾಸಕರು ಓಡಿ ಹೋಗಿದ್ದಾರೆ ಶಾಸಕರು ಮತ್ತು ಅವರ ಮಗ ನಾನು ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಅವ್ರನ್ನ ಆಂಟಿಸಿಪೇಟರಿ ಬೇಲ್ ಸಿಗುವವರಿಗೆ ನೀವು ಕಾಯ್ಲಿಕ್ಕೆ ಹೋಗಬೇಡಿ ಯಾಕಂತ ಹೇಳಿದ್ರೆ ಚನ್ನಾರೆಡ್ಡಿ ತನ್ನೋರು ಅವ್ರ ಮೇಲೆ ಇದು ಒಂದೇ ಆರೋಪ ಅಲ್ಲ ಅನೇಕ ಆರೋಪಗಳಿದೆ ಎಲ್ಲಾ ಅಧಿಕಾರಿಗಳ ಮೇಲೆ ಕೂಡ ಇದೇ ರೀತಿಯಾದಂತಹ ಒತ್ತಡವನ್ನ ತರ್ತಾ ಇದ್ದಾರೆ ಅವರು ಹಿಂದೆ ಇದ್ದಂತ ಅವರು ಸರಿಯಾಗಿ ನಮಗೆ ಸಾರ್ವಜನಿಕ ಸಂಪರ್ಕ ಇರಲಿಲ್ಲ ಅಂತ ತಿಳ್ಕೊಂಡು ಇವ್ರನ್ನ ಆಸ್ತ ಬಂದಿದ್ದು ಈ ರಾಜ್ಯದಲ್ಲಿ ಏನಾಗ್ಬಿಟ್ಟಿದೆ ಬಹುಶಃ ನಮ್ಮ ಕರ್ನಾಟಕದಲ್ಲಿ ವರ್ಗಾವಣೆ ದಂಧೆಯಲ್ಲಿ ಇದ್ದಂತಹ ಹಣಕಾಸಿನ ಅವ್ಯವಹಾರ ಬೇರೆ ಯಾವ ರಾಜ್ಯದಲ್ಲಿ ಕೂಡ ಇಲ್ಲ ಅದಕ್ಕಾಗಿ ಇವತ್ತು ಏನಾಗಿದೆ ಎಲ್ಲ ಕೇಸ್ಗಳನ್ನು ಕೂಡ ಐ ಡಿ ಕೊಡ್ತಾ ಇದ್ದಾರೆ ಅಥವಾ ಸಿಐ ಬಿ ಸಿಬಿಐ ಹೋಗ್ತಾ ಇದೆ ಯಾಕಂತ ಹೇಳಿದ್ರೆ ಒಂದೊಂದು ಪೊಲೀಸ್ ಠಾಣೆಗೆ ಮೂವತ್ತು ಲಕ್ಷ ಪಿ ಎಸ್ ಐ ಆದವನೇ ಮೂವತ್ತು ಲಕ್ಷ ಕೊಡಬೇಕು ಸರ್ಕಲ್ ಇನ್ಸ್ಪೆಕ್ಟರ್ ಆದವರು ಐವತ್ತು ಅರವತ್ತು ಲಕ್ಷ ಕೊಡಬೇಕು ರೂರಲ್ ಏರಿಯಾದಲ್ಲಿ ಬೆಂಗಳೂರು ಸಿಟಿಯಲ್ಲಿ ಅಂದ್ರೆ ಒಂದು ಕೋಟಿ ರೂಪಾಯಿ ಕೊಡಬೇಕು ಏನಂತ ಸರ್ವಿಸ್ ಮಾಡ್ತಾರ ಅವರು ಹೆಂಗ್ ಮಾಡಕ್ಕಾಗುತ್ತೆ ಈಗ ನಾಲ್ಕು ಜನ ಸೇರಿ ಒಬ್ಬವನ್ನ ಒಬ್ಬನ ಹೊಡೆದಿರ್ತಾರೆ ಆ ನಾಲ್ಕು ಜನನೇ ಪೊಲೀಸ್ ಸ್ಟೇಷನ್ ಬರ್ತಾರಲ್ಲ ನಮ್ಮ ಮೇಲೆ ಏನು ಸೀರಿಯಸ್ ಆಕ್ಷನ್ ತಗೊಳ್ಬೇಡಿ ಅಂತ ಅವ್ರ ತಾನೇ ದುಡ್ಡು ಕೊಡೋದು ಜುಗಾರಿ ರೆಡ್ಡಿ ಅವರು ಇಸ್ಪೇಟ್ ರೆಡ್ಡಿ ಅವರು ದುಡ್ಡು ಎಲ್ಲಿತ್ರ ಬರ್ತದೆ ಒಂದೊಂದು ಕೋಟಿ ಐವತ್ತು ಲಕ್ಷ ಕೊಟ್ಟರೆ ಹೆಂಗೆ ತೆಗಬೇಕು ಪೊಲೀಸರಿಗೆ ಏನ್ ಕಾಮಗಾರಿ ಮಾಡ್ತಾರ ಪೊಲೀಸರು ಯಾರಾದ್ರೂ ಇಂಜಿನಿಯರ ಈ ಪಿ ಡಬ್ಲ್ಯೂ ಡಿ ಜಡ್ ಪಿ ಇಂಜಿನಿಯರು ಇರಿಗೇಷನ್ ಇಂಜಿನಿಯರು ಅವರಿಗೆ ಐದೈದು ಪರ್ಸೆಂಟ್ ಆದರೂ ಕೂಡ ಒಂದೊಂದು ಕೋಟಿ ಎರಡೆರಡು ಕೋಟಿ ಬರ್ತದೆ ಪೊಲೀಸರಿಗೆ ಎಲ್ಲಿ ಬರ್ತದೆ ಇದೇ ಜನರು ತಾನೇ ಸುಲಿಬೇಕು ಅವರು ವ್ಯಾಪಾರಿಗಳಿಗೆ ಕಷ್ಟ ಕೊಡಬೇಕು ಬೀದಿ ವ್ಯಾಪಾರಿಗಳ ಕಡೆ ದುಡಿ ಸುಲಿಬೇಕು ಆ ರೆಸ್ಟೋರೆಂಟ್ ಇದ್ದವ್ರ ಕಡೆ ಯಂತ್ರ ಸುಲಿಬೇಕು ಅವರು ಕೊಲೆ ಮಾಡಿದವನ ಕಡೆ ಸುಲಿಬೇಕು ಯಾರು ಕೊಲೆ ಮಾಡಿರ್ತಾನೆ ಅವನೇ ತಾನೇ ದುಡ್ಡು ಕೊಡೋನು ಕೊಲೆ ಆದವ್ರು ಮನೆಯವ್ರು ಏನಾದ್ರು ಬಂದು ದುಡ್ಡು ಕೊಡ್ತಾರ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿ ಹೀಗಾಗಿ ಇವತ್ತು ಕರ್ನಾಟಕದಲ್ಲಿ ಇನ್ವೆಸ್ಟಿಗೇಷನ್ ಅನ್ನೋದೇ ಇಲ್ಲ ಹಿಂಗಾಗಿ ಯಾವುದೇ ಈ ಕನ್ವಿಕ್ಷನ್ ಕೂಡ ಆಗ್ತಾ ಇಲ್ಲ ಇದನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನಾನು ಬರೀ ಇದೇ ಇದು ಈಗ ಕಾಂಗ್ರೆಸ್ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರನೇ ಮಾಡ್ತಾ ಇದೆ ಅಂತ ನಾನು ಹೇಳ್ತಾ ಇಲ್ಲ ಈ ಹಿಂದಿದ್ದವರು ಅದೇ ಮಾಡಿದ್ರು ಕಳೆದ ಇಪ್ಪತ್ತು ವರ್ಷಗಳಲ್ಲಿ ನಾನು ಗಮನಿಸಿದಂಗೆ ಇಡೀ ಪೊಲೀಸ್ ಇಲಾಖೆ ಮಾರಾಟಕ್ಕಿದೆ ನಡುವೆ ಒಂದಿಷ್ಟು ಒಂದಿಷ್ಟು ಪಿರಿಯಡ್ ಇತ್ತು ಅವಾಗ ದುಡ್ಡು ತಗೊಳಕ ಹೆದರ್ತಿದ್ರು ಪೊಲೀಸರ ಕಡೆ ದುಡ್ಡು ತಗೊಳ್ಬಾರ್ದಪ್ಪ ಅಂತ ಹೇಳಿ ಆದ್ರೆ ಏನಾಗಿದೆ ಬರೀ ಎಸ್ ಎಚ್ಒ ಪಿ ಐ ಅಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲ ಎಸ್ ಪಿ ಹುದ್ದೆನು ಕೂಡ ಮಾರಾಟಕ್ಕಿದೆ ನಾನು ಸುಳ್ಳು ಹೇಳ್ತಾ ಇಲ್ಲ ಅಥವಾ ವಿನಾಕಾರಣ ಆರೋಪ ಮಾಡ್ತಾ ಇಲ್ಲ ನೀವು ಕೇಳೋಡಿ ನೋಡಿ ಬೆಂಗಳೂರಿನಲ್ಲಿರುವಂತಹ ಕಮಿಷನರೇಟ್ ಇಂತ ಹಿಡ್ಕೊಂಡು ಡಿಸ್ಟಿಕ್ಟ್ ಎಸ್ ಪಿಗಳ ಕಡೆಯೂ ಕೂಡ ದುಡ್ಡಿಸಿಕೊಳ್ತಾ ಇದಾರೆ ಪೋಸ್ಟಿಂಗ್ ಸಲುವಾಗಿ ಇದು ಬರೀ ಎಂ ಎಲ್ ಇಷ್ಟೇ ಸೀಮಿತ ಆಗಿಲ್ಲ ಇದು ಗೃಹ ಸಚಿವರು ಕೂಡ ಇದರಲ್ಲಿ ಇನ್ವಾಲ್ ಇದ್ದಾರೆ ಯಾಕೆ ಪರಮೇಶ್ವರ ಇರೋರು ಏನ್ ಮಾಡ್ತಾ ಇದ್ದಾರೆ ಆ ಚನ್ನಾರೆಡ್ಡಿ ತನ್ನೂರವರು ತಕ್ಷಣನೇ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿದ ತಕ್ಷಣ ಆ ಅಧಿಕಾರಿಗಳ ವರ್ಗಾವಣೆ ಆಗುತ್ತೆ ಅಂತ ಹೇಳಿದ್ರೆ ವರ್ಗಾವಣೆ ಮಾಡೋರು ಯಾರು ಎಂ ಎಲ್ ಎ ಮಾಡ್ತಾರ ಒಬ್ಬ ಪಿ ಎಸ್ ಐನ ಯಾಕಂದ್ರೆ ಇಟ್ಸ್ ಅ ಡಿಸಿಪ್ಲಿನರಿ ಫೋರ್ಸ್ ಯಾವ ಒಬ್ಬ ಅಧಿಕಾರಿಗಳು ಕೂಡ ತನಗೆ ನೋವಾಗಿದ್ದನ್ನ ಸಾಮಾಜಿಕವಾಗಿ ಹೇಳ್ಕೊಳಂಗಿಲ್ಲ ಯೂನಿಯನ್ ಮಾಡ್ಕೊಳ್ಳಿಲ್ಲ ಆಸ್ ರೂಲ್ಸ್ ಇದ್ರದ ಒಂದು ದುರುಪಯೋಗವನ್ನ ಈ ಎಂ ಎಲ್ ಎಗಳು ತಗೊಳ್ತಾ ಇದ್ದಾರೆ ಇದು ಒಬ್ಬ ಎಂ ಎಲ್ ಎ ಬಗ್ಗೆ ಮಾತಾಡ್ತಾ ಇಲ್ಲ ಹಲವಾರು ಶಾಸಕರು ಹಂಗಿದ್ದಾರೆ ದುಡ್ಡು ಬೇಕಾ ಪಿ ಐ ಕೇಳಿ ದುಡ್ಡು ಬೇಕಾ ಸರ್ಕಲ್ ಇನ್ಸ್ಪೆಕ್ಟರ್ ಕೇಳಿ ದುಡ್ಡು ಬೇಕಾ ಎಸ್ಪಿ ಅವ್ರು ಕೇಳಿ ಮುಂಚೆ ಎಸ್ ಪಿ ಟ್ರಾನ್ಸ್ಫರ್ ಮಾಡೋದಕ್ಕೆ ಹೆದರ್ತಾ ಇದ್ರು ಎಲ್ಲ ಅಂತ ಹೇಳ್ತಾ ಇಲ್ಲ ಆಲ್ಮೋಸ್ಟ್ ಡಿಸ್ಟ್ರಿಕ್ಟ್ ಎಸ್ ಪಿ ಕಮಿಷನರೇಟ್ ಡಿ ಸಿ ಪಿ ಎಲ್ಲವಕ್ಕೂ ಎಲ್ಲ ಹುದ್ದೆಗಳು ಕೂಡ ಮಾರಾಟಕ್ಕಿದೆ ಹೀಗಾಗಿ ಈ ರೀತಿ ಪರಿಸ್ಥಿತಿ ಇರಬೇಕಾದ್ರೆ ಪೊಲೀಸ್ ಇಲಾಖೆಯ ಮೇಲೆ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಇಷ್ಟೊಂದು ರೀತಿ ಇಷ್ಟೊಂದು ಪ್ರಮಾಣದ ಒಂದು ಫೈನಾನ್ಷಿಯಲ್ ಪ್ರೆಷರ್ ಇದ್ರೆ ಈ ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸೋದಕ್ಕೆ ಪೊಲೀಸ್ ಠಾಣೆಯಿಂದ ಸಾಧ್ಯ ಇಲ್ಲ ಒಂದು ಪೊಲೀಸ್ ಸ್ಟೇಷನ್ ನಡೆಸಬೇಕಾದ್ರೆ ಎಷ್ಟು ತೊಂದರೆ ಇದೆ ಗೊತ್ತಾ ಈ ಎಮ್ ಎಲ್ ಎಗಳಿಗೆ ಗಳಿಗೆ ಮಿನಿಸ್ಟರ್ಗಳಿಗೆ ಇದುವರೆಗೂ ಕೂಡ ನಾನು ನೋಡ್ದಂಗೆ ಇದುವರೆಗೂ ಕೂಡ ಒಬ್ಬೇ ಒಬ್ಬ ಸಚಿವ ಗೃಹ ಸಚಿವ ಈಗಿನವ್ರದ್ದು ಹೇಳ್ತಾ ಇಲ್ಲ ನಾನು ಈಗಿನವರು ಆಯ್ತು ಹಿಂದಿನವರು ಆಯ್ತು ಒಂದಿಷ್ಟು ಪೊಲೀಸ್ ಕಾನ್ಸ್ಟೇಬಲ್ ಗಳನ್ನ ಸೇರಿಸಿ ಒಂದು ಕಡೆ ನಿಮ್ಮ ಸಮಸ್ಯೆ ಏನು ಅಂತ ಒಬ್ಬೇ ಒಬ್ಬ ಗೃಹ ಸಚಿವರು ಒಬ್ಬೇ ಒಬ್ಬ ಸಚಿವರು ಕೇಳಿದಾರ ಕೇಳಿದಂತ ಉದಾಹರಣೆ ನೀವು ಎಲ್ಲಾದರೂ ನೋಡಿದಿರಾ ಬೇರೆ ಬೇರೆ ಅವ್ರಿಗೆಲ್ಲ ಮಾತಾಡ್ತಾರೆ ಆದರೆ ಒಬ್ಬ ಪೊಲೀಸ್ ಸಿಬ್ಬಂದಿ ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ ಗಳಿಗೆ ಸೇರಿಸಿ ನಿಮ್ ಸಮಸ್ಯೆ ಏನು ಒಂದು ಪೊಲೀಸ್ ಸ್ಟೇಷನ್ ನಡೆಸಬೇಕಾದ್ರೆ ಒಂದು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕಾದ್ರೂ ಕೂಡ ಪೈ ಪಿ ಎಸ್ ಐ ಆದಂತವರೇ ಎಸ್ ಎಚ್ಒ ಆದವ್ರೆ ದುಡ್ಡು ಕೊಡಬೇಕಾಗತ್ತೆ ಒಂದು ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕಾದ್ರೂ ಕೂಡ ಅದ್ರ ಖರ್ಚು ಅವರೇ ತಗೋಬೇಕಾಗುತ್ತೆ ಒಂದು ಪ್ರಾಪರ್ಟಿ ಥೆಫ್ಟ್ ಸ್ಟೋಲನ್ ಪ್ರಾಪರ್ಟಿ ರಿಕವರಿ ಮಾಡ್ಕೋಬೇಕಾದ್ರೂ ಕೂಡ ಅದಕ್ಕೆ ಹೋಗೋದು ಬರೋದು ಉಳ್ಕೊಳ್ಳೋ ಖರ್ಚೆಲ್ಲನೂ ಕೂಡ ಆ ಎಸ್ ಎಚ್ಒ ಆ ಇವನೇ ನೋಡ್ಕೊಳ್ಬೇಕಾಗುತ್ತೆ ಇಷ್ಟೊಂದು ಖರ್ಚಿರ್ತದೆ ಔರಾದ್ ಕಂ ಔರಾದ್ಕರ್ ಸಮಿತಿ ಅಂತ ಅನೇಕ ಶಿಫಾರಸುಗಳನ್ನು ಮಾಡಿದ್ರು ಎಲ್ಲಿ ಪೂರ್ಣ ಪ್ರಮಾಣದಲ್ಲಿ ಔರಾದ್ಕರ್ ಸಮಿತಿಯನ್ನ ನೀವು ಜಾರಿಗೆ ತಂದ್ರಿ ಸುಮ್ಮನೆ ನಾವು ಸ್ಯಾಲ್ರಿ ಜಾಸ್ತಿ ಮಾಡಿದೀವಿ ಸ್ಯಾಲ್ರಿ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರೆ ಎಷ್ಟು ಸ್ಯಾಲ್ರಿ ಜಾಸ್ತಿ ಮಾಡಿದ್ರಿ ನೀವು ಯಾಕೆ ಯಾರು ಕೂಡ ಯಾವ ಸರ್ಕಾರನು ಕೂಡ ಯಾವ ಗೃಹ ಸಚಿವರು ಮುಖ್ಯಮಂತ್ರಿಗಳು ಯಾಕೆ ಪೊಲೀಸ್ ಇಲಾಖೆ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಅದಕ್ಕಾಗಿ ಆ ಎಲ್ಲ ಏನು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನೊಂದಂತಹ ಸಿಬ್ಬಂದಿಗಳಿದ್ದಾರೆ ಅವರ ಪರವಾಗಿ ನಾನು ಇವತ್ತು ಮಾತಾಡ್ತಾ ಇದ್ದೇನೆ ಮಾತಾಡುವಂತ ಅನಿವಾರ್ಯತೆ ಇದೆ ಮತ್ತು ನಮ್ಮ ಪೊಲೀಸ್ ಸ್ನೇಹಿತರುಗಳು ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ನೋಡಿ ಒಂದು ಸಾರಿ ರಿಕ್ರೂಟ್ ಆದ ತಕ್ಷಣನೇ ನಿಮಗ್ ಯಾರು ಕೂಡ ಯಾವ ಎಮ್ ಎ ನಿಮಗೆ ಕೆಲಸ ತಗೊ ಕಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅದನ್ನೇ ನೀವು ನೆನಪಿಟ್ಕೊಳ್ಳಿ ಆನಂತರ ಇಷ್ಟೊಂದು ಫೈನಾನ್ಷಿಯಲ್ ಪ್ರೆಷರ್ನಲ್ಲಿ ಪ್ರೆಷರ್ಗೆ ಈಳಾಗೋದಕ್ಕೆ ಹೋಗಬೇಡಿ ನಿಮಗೆ ತುಂಬಾ ಏನು ಸ್ಟ್ರೆಸ್ ಇದೆಯಾ ಈ ಡಿಪ್ರೆಷನ್ಗೆ ಹೋಗೋಕ್ಕಿಂತ ಒಂದಿಷ್ಟು ದಿನ ನೀವು ಲೀವ್ ತಗೊಳ್ಳಿ ಲೀವ್ ತಗೊಳ್ಳಿ ನಿಮ್ಮ ಫ್ಯಾಮಿಲಿ ಜೊತೆಗೆ ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡಿ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಟೂರ್ಗೆ ಹೋಗಿ ದೇವಸ್ಥಾನಗಳಿಗೆ ಹೋಗಿ ಆನಂತರ ಒಂದು ನಾಲ್ಕು ಜನ ನಿಮ್ಮ ಸ್ನೇಹಿತರುಗಳಿಗೆ ನಿಮಗಿರುವಂತ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ ಒಳ್ಳೊಳ್ಳೆ ನಿಮ್ಮ ಬ್ಯಾಚ್ಮೇಟ್ ಇರಬಹುದು ಅಥವಾ ನಿಮ್ಮ ಶಾಲಾ ಸ್ನೇಹಿತನದ ಸ್ನೇಹಿತರು ಇರಬಹುದು ಕಾಲೇಜ್ ಡೇಸ್ ನ ಸ್ನೇಹಿತರು ಇರಬಹುದು ಅವ್ರ ಜೊತೆಗೆ ನಿಮ್ಮ ಸಮಸ್ಯೆಗಳನ್ನ ಹಂಚ್ಕೊಳ್ಳಿ ಈ ರೀತಿ ಎಂ ಎಲ್ ಎಗಳಿಗಿಂತ ಪೊಲಿಟಿಕಲ್ ಪ್ರೆಷರ್ ಇದ್ರೆ ದಯವಿಟ್ಟು ಒಂದು ಪಿಟಿಷನ್ ಬರೀರಿ ಅಥವಾ ನಮ್ಮಂತವ್ರು ಹೇಳಿ ಯಾರಾದರೂ ರಿಟೈರ್ಡ್ ಸೀನಿಯರ್ ಗಳಿಗೆ ಹೇಳಿ ಅಥವಾ ಸಾಮಾಜಿಕ ಕಾರ್ಯಕರ್ತರು ಸುಮಾರು ಜನ ಸಾಮಾಜಿಕ ಕಾರ್ಯಕರ್ತರು ಇದ್ದಾರೆ ಅವ್ರಿಗೆ ಹೇಳಿ ನಿಮ್ಮ ಸಮಸ್ಯೆಗಳನ್ನ ನಿಮ್ಮ ಪರವಾಗಿ ನಾವು ಇದ್ದೀವಿ ಈ ರೀತಿ ದಯವಿಟ್ಟು ಡಿಪ್ರೆಷನ್ಗೆ ಹೋಗೋದಾಗ್ಲಿ ಅಥವಾ ಆಘಾತ ಮಾಡ್ಕೊಳ್ಳೋದಾಗ್ಲಿ ಸುಸೈಡ್ ಮಾಡ್ಕೊಳ್ಳೋದಾಗ್ಲಿ ಅಂತ ಹೆಜ್ಜೆಗಳನ್ನ ದಯವಿಟ್ಟು ತಗೊಳ್ಳಿಕ್ ಹೋಗಬೇಡಿ ಜೀವಕ್ಕಿಂತ ದೊಡ್ಡದು ಯಾವುದು ಇಲ್ಲ ಪೊಲೀಸ್ ಸಿಬ್ಬಂದಿಗಳು ಗಟ್ಟಿಯಾಗಿದ್ರೆ ಸಮಾಜನು ಕೂಡ ಗಟ್ಟಿಯಾಗಿರ್ತದೆ ಯಾಕಂತ ಹೇಳಿದ್ರೆ ನೂರಾರು ಜನ ಜನಸಾಮಾನ್ಯರು ಪೊಲೀಸ್ ಇಲಾಖೆ ಮೇಲೆ ಸಾಕಷ್ಟು ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ ಅದಕ್ಕಾಗಿ ನಾನು ಪೊಲೀಸ್ ನಮ್ಮ ಸಿಬ್ಬಂದಿಗಳಿಗೆ ನನ್ನ ಸ್ನೇಹಿತರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನಿಮ್ಗೆ ಏನೇ ತೊಂದರೆ ಇದ್ರೂ ಕೂಡ ಒಂದು ಪೆಟಿಷನ್ ಬರೀರಿ ಅಥವಾ ನಮ್ಮಂಥವ್ರ ಗಮನಕ್ಕೆ ಬರೀರಿ ನಮ್ಮಂಥವ್ರು ಅನೇಕ ಜನ ಇದ್ದಾರೆ ಗಮನಕ್ಕೆ ತಗೊಂಡು ಬನ್ನಿ ನಾವು ಕೂಡ ಸರ್ಕಾರದ ಗಮನಕ್ಕೆ ತಗೊಂಡು ಬರ್ತೀವಿ ಸಾಧ್ಯ ಆದ್ರೆ ಪ್ರತಿಭಟನೆ ಮಾಡ್ತೀವಿ ನಿಮ್ಮ ಪರವಾಗಿ ನೀವು ಪ್ರತಿಭಟನೆ ಮಾಡೋಕ್ಕಾಗೋದಿಲ್ಲ ಅಥವಾ ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳಕಾಗುದಿಲ್ಲ ಆದರೆ ನಮ್ಮಂತ ಅನೇಕ ಜನರಿದ್ದಾರೆ ಇದ್ದಾರೆ ಆ ಒಂದು ಪ್ರಯತ್ನವನ್ನು ಮಾಡ್ತೀವಿ ಹೀಗಾಗಿ ಈ ಏನು ಪ್ರಕರಣ ಆಗಿದೆ ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ ಆದಷ್ಟು ಬೇಗ ನಾವು ಕೂಡ ಹೋಗ್ತಾ ಇದ್ದೀವಿ ಮತ್ತೆ ಇನ್ನೊಂದು ಅಲ್ಲಿ ಯಾದಗಿರಿ ಜಿಲ್ಲೆ ಈಗ ಏನಾಗ್ತದೆ ನೋಡಿ ಅವರು ದಲಿತ ಅಧಿಕಾರಿ ಅಂತ ಈಗ ಬ್ರ್ಯಾಂಡ್ ಮಾಡ್ಬಿಟ್ರು ಹಿಂಗಾಗಿ ಬರೀ ದಲಿತ ಸಂಘಟನೆಗಳ ಮಾತ್ರ ಅಲ್ಲಿ ಸ್ಟ್ರೈಕ್ ಮಾಡ್ತಾ ಇದೆ ಯಾಕೆ ಅವರು ಪೊಲೀಸ್ ಅಧಿಕಾರಿ ಇದ್ದಾಗ ನೋಡಿ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡ ತಕ್ಷಣ ಅವ್ರಿಗೆ ಯಾವುದೇ ಜಾತಿ ಧರ್ಮ ಇರೋದಿಲ್ಲ ಜಾತಿ ಧರ್ಮದ ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಬ್ಬ ಅಧಿಕಾರಿಗಳಿಗೆ ಅನ್ಯಾಯ ಆದಾಗ ಎಲ್ಲಾ ಸಮಾಜದವರು ಒಗ್ಗಟ್ಟಾಗಿ ಅವರ ನ್ಯಾಯಕ್ಕೋಸ್ಕರ ಒಂದು ಹೋರಾಟವನ್ನ ಮಾಡಬೇಕಾಗ್ತದೆ ಹೋರಾಟಕ್ಕೋಸ್ಕರ ಆಗ್ರಹವನ್ನ ಮಾಡಬೇಕಾಗ್ತದೆ ಆ ಸದ್ಯದರಲ್ಲಿ ನಾವು ಅಲ್ಲಿ ಒಂದು ದೊಡ್ಡ ಮಟ್ಟದ ಇಡೀ ರಾಜ್ಯದಲ್ಲಿ ಈ ಪ್ರಕರಣವನ್ನು ತೆಗೆದುಕೊಂಡು ಹೋಗೋರಿದ್ದೀವಿ ಆನಂತರ ಈ ಪ್ರಕರಣವನ್ನ ಏನೇ ಹಾಗೆ ಸುಮ್ಮನೆ ಬಿಟ್ಟುಬಿಟ್ರೆ ಈ ತರಹದ ಪ್ರಕರಣಗಳು ಮರುಕೊಳಿಸ್ತಾ ಹೋಗ್ತದೆ ಅದು ಆಗಬಾರದು ನಮ್ಮ ರಾಜ್ಯದಲ್ಲಿ ಇದು ವಿಕೋಪಕ್ಕೆ ಹೋಗ್ಬಿಟ್ಟಿದೆ ಟ್ರಾನ್ಸ್ಫರ್ ದಂಧೆ ಅನ್ನೋದು ವಿಕೋಪಕ್ಕೆ ಹೋಗಿದೆ ಹಿಂಗಾಗಿ ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕಾಗ್ತದೆ ನೇರವಾಗಿ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ನಾನು ಕೇಳ್ತಾ ಇದ್ದೀನಿ ನೀವು ಈ ರೀತಿ ಈ ರೀತಿ ನಿಮ್ಮ ನಡೆ ಇದ್ರೆ ಇವತ್ತು ನೋಡಿ ರಾಜ್ಯದಲ್ಲಿ ಏನೇನಾಗ್ತಾ ಆಗ್ತಾ ಇದೆ ಬಡ್ಡಿ ದಂಧೆ ಎಷ್ಟೊಂದಿದೆ ಗೃಹ ಸಚಿವರ್ಗ ಜಿ ಪರಮೇಶ್ವರ್ ಅವರು ತುಮಕೂರು ಅವರು ನಿಮ್ಮ ಜಿಲ್ಲೆಯಲ್ಲಿನೆ ಮೊನ್ನೆ ಒಂದು ದೊಡ್ಡ ಪ್ರತಿಭಟನೆ ಆಯಿತು ಈ ಬಡ್ಡಿ ಮಾಫಿಯಾ ವಿರುದ್ಧ ಯಾರು ನೀವೇನು ಮಾತಾಡ್ತಾ ಇಲ್ಲ ಪೊಲೀಸರಿಗೂ ಕೂಡ ನೋಡಿ ಈ ಯಾಕೆ ಈ ರೀತಿ ಆಗ್ತಾ ಇದೆ ಅಂದ್ರೆ ಅವರು ಟ್ರಾನ್ಸ್ಫರ್ ಸಲುವಾಗಿ ಲಕ್ಷಾಂತರ ರೂಪಾಯಿ ಕೊಟ್ಟಿರ್ತಾರೆ ಹಿಂಗಾಗಿ ಬಡ್ಡಿ ಮಾಫಿಯಾ ಬಡ್ಡಿ ಮಾಫಿಯಾ ದುಂಡಿಸ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ ಮೊನ್ನೆ ಗೋಕಾಕದ ಹೆಣ್ಮಗಳು ಗೋಳಾಡ್ತಾ ಇದ್ದಾಳೆ ಮೂರು ತಿಂಗಳು ಮಗುನ ಹಿಡ್ಕೊಂಡು ಗೋಳಾಡ್ತಾ ಇದ್ದಾಳೆ ಆ ಹೆಣ್ಮಗಳು ಆ ಎಸ್ ಕೆ ಡಿ ಆರ್ ಟಿಪ್ಪಿದ್ದು ಯೋಜನಾ ನೋಡಲ್ ಆಫೀಷಿಯಲ್ ಇದ್ದಂತವಳು ಎಷ್ಟು ಹಿಂಸೆ ಕೊಟ್ಟಿದ್ದಾರೆ ಬಡ್ಡಿ ಸಲುವಾಗಿ ಎಷ್ಟೊಂದು ಅನಾಹುತ ಆಗ್ತಾ ಇದೆ ಜಿ ಪರಮೇಶ್ವರ್ ಅವರು ಏನು ಮಾತಾಡ್ತಾ ಇಲ್ಲ ಮುಂಚೆ ಅವ್ರ ಬಗ್ಗೆ ನಮಗೆ ಬಹಳ ಗೌರವ ಇತ್ತು ಹಿಂದೆ ಅವರು ಎಜುಕೇಶನ್ ಮಿನಿಸ್ಟರ್ ಆದಾಗ ನಮ್ಮ ಕರ್ನಾಟಕ ಯೂನಿವರ್ಸಿಟಿ ನಾವು ಸ್ಟೂಡೆಂಟ್ ಇದ್ದಾಗ ಕಾನ್ವೊಕೇಶನ್ ಬಂದಿದ್ರು ಅವ್ರ ಬಗ್ಗೆ ಬಹಳ ಗೌರವ ಇತ್ತು ಆದರೆ ಈ ಅವರು ಹೋಮ್ ಮಿನಿಸ್ಟರ್ ಆದಾಗ ಒಂಥರ ಕೈಗೊಂಬೆ ರೀತಿ ಆಡ್ತಾ ಇದ್ದಾರೆ ಅದಕ್ಕಾಗಿ ನಾವು ಹೇಳೋದು ದಯವಿಟ್ಟು ನೀವು ಗೃಹ ಸಚಿವರು ಬಹಳ ನೀವು ಗೃಹ ಸಚಿವರಾಗಿ ವರ್ತನೆ ಮಾಡಬೇಕು ಯಾರ್ದೋ ಒಂದು ಕೈಗೊಂಬೆಯಾಗಿ ವರ್ತನೆ ಮಾಡುವಂತ ಅವಶ್ಯಕತೆ ಇಲ್ಲ ಆ ರೀತಿ ಏನಾದರೂ ಮಾಡಿದ್ರೆ ಖಂಡಿತ ಜನ ನಿಮಗೆ ಉತ್ತರವನ್ನ ಕೊಡ್ತಾರೆ ತಿರುಗೇಟನ್ನು ಕೊಡ್ತಾರೆ ಅದನ್ನ ನೆನಪಿರ್ಲಿ ಮುಂದಿನ ಮುಂದಿನ ದಿನಗಳಲ್ಲಿ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಈ ರೀತಿಯಾದಂತಹ ಆರ್ಥಿಕ ಒತ್ತಡಗಳನ್ನು ಹೇರಬಾರದು ಅನ್ನೋ ಒಂದು ಆಗ್ರಹವನ್ನು ಈ ಮುಖಾಂತರ ನಾನು ಮಾಡ್ತಾ ಇದ್ದೇನೆ ನಮಸ್ಕಾರ